ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ರೀಸೆಂಟಾಗಿ ದಾವಣಗೆರೆಯಲ್ಲಿ ಬೆಟ್ಟಿಂಗ್ ಆ್ಯಪ್ ವಿರುದ್ಧ ಒಂದು ಪ್ರಕರಣ ಅನ್ನೋದು ದಾಖಲಾಗಿದೆ ಅಂತ ಹೇಳ್ಬೋದು. ಸೊ ಇದರ ರಿಲೇಟೆಡ್ ಆಲ್ರೆಡಿ ನೀವು ನ್ಯೂಸ್ ಚಾನಲ್ಸ್ಗಳಲ್ಲಿ ಮತ್ತು ನ್ಯೂಸ್ ವೆಬ್ಸೈಟ್ಸ್ಗಳಲ್ಲಿ, ಆರ್ಟಿಕಲ್ಸ್ಗಳಲ್ಲೆಲ್ಲ ನೀವು ಈ ಒಂದು ನ್ಯೂಸ್ನ ನೋಡಿರ್ಬೋದು. ಸೊ ಎಕ್ಸಾಕ್ಟಾಗಿ ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಿರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ, ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಒಂದು ದಾವಣಗೆರೆಯಲ್ಲಿ ಏನು ಬೆಟ್ಟಿಂಗ್ ಆ್ಯಪ್ ವಿರುದ್ಧ ನ್ಯೂಸ್ ಪ್ರಕರಣ ದಾಖಲಾಗಿದೆ ಅಂತ ನೋಡೋದಾದ್ರೆ, ಸೊ ದಾವಣಗೆರೆಯಲ್ಲಿ ಶಿವಕುಮಾರ್ ಅಂಬತ್ತವರು ಸರಿಸುಮಾರು 25 ವರ್ಷದವರು, ಸುಮಾರು ಒಂದು ವರ್ಷದಿಂದ ಇವರು ಬೆಟ್ಟಿಂಗ್ ಆ್ಯಪ್ ಅಥವಾ ಬೆಟ್ಟಿಂಗ್ ವೆಬ್ಸೈಟ್ಗೆ ಅಡಿಕ್ಟ್ ಆಗಿದ್ರು ಅಂತ ಹೇಳ್ಬೋದು. ಸೊ ಇದರಿಂದ ಸರಿಸುಮಾರು 18 ಲಕ್ಷ ರೂಪಾಯಿ ಅನ್ನೋದನ್ನ ಅಮೌಂಟ್ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಥರ ಪ್ರಕರಣಗಳು ಆಲ್ಮೋಸ್ಟ್ ತುಂಬಾ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ಯಾವುದೇ ರೀತಿ ಹೊಸ ವಿಷಯ ಏನಿಲ್ಲ. ಬಟ್ ಆದರೆ ಇದರಲ್ಲಿ ಏನಪ್ಪ ಅಂದರೆ ಒಂದು ಟ್ವಿಸ್ಟ್ ಇದೆ ಅಂತ ಹೇಳ್ಬೋದು. ಸೊ ಏನಪ್ಪ ಟ್ವಿಸ್ಟು ಅಂತ ನೋಡೋದಾದರೆ, ಈ ಒಂದು ಶಿವಕುಮಾರ್ ಎಂಬ ಏನಿದ್ದಾರೆ ಇವರು ಈ ಒಂದು ಬೆಟ್ಟಿಂಗ್ ವೆಬ್ಸೈಟಿಂದ ಸರಿ ಸುಮಾರು 19 ಕೋಟಿಯಷ್ಟು ಅಮೌಂಟ್ ಅನ್ನೋದನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಅದನ್ನು ಅವರು ಅವ್ರ ಬ್ಯಾಂಕಿಗೆ ವಿತ್ಡ್ರಾ ಮಾಡೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಸೊ ಇದರ ರಿಲೇಟೆಡ್ ಆಗಿ ಅವರ ನಿಯರ್ ಬೈ ಒಂದು ಪೊಲೀಸ್ ಸ್ಟೇಷನಲ್ಲೂ ಕೂಡ ಒಂದು ಕಂಪ್ಲೇಂಟ್ ಕೂಡ ದಾಖಲು ಮಾಡಿರ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಗಿದೆ, ಅಮೌಂಟ್ ವಿತ್ಡ್ರಾ ಮಾಡೋದಕ್ಕಾಗದೆ, ಸೊ ಈ ಕಡೆ 18 ಲಕ್ಷ ರೂಪಾಯಿ ಸಾಲ ಕೂಡ ತೀರ್ಸೋದಕ್ಕಾಗ್ದೇನೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಅಂದರೆ ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ಈ 18 ಲಕ್ಷ ಅನ್ನೋದು ತುಂಬ ದೊಡ್ಡ ಅಮೌಂಟ್ ಆಗಿರುತ್ತೆ. ಸೊ ಇದನ್ನು ತೀರ್ಸೋದಕ್ಕಾಗ್ದೇನೆ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ಒಂದು ವಿಚಾರ ನೀವು ನೋಟಿಸ್ ಮಾಡಿರ್ಬೇಕಾಗುತ್ತೆ. ಸೊ ಇವ್ರು ಏನಿದ್ದಾರೆ ಈ ಶಿವಕುಮಾರ್ ಅಂಬವರು, ಸೊ ಇವರು ಎಲ್ಲಿಂದ ಒಂದು ಬೆಟ್ಟಿಂಗ್ ಆ್ಯಪಿಗೆ ಒಂದು ಅಡಿಕ್ಟ್ ಆದರು ಅಂತ ನನಗೆ ಗೊತ್ತಿಲ್ಲ. ಯಾವ ಇನ್ಫ್ಲೂಯೆನ್ಸರ್ ನೋಡಿ ಅಡಿಕ್ಟ್ ಆದರು ಅಥವಾ ಯಾವ ಸೆಲೆಬ್ರಿಟಿ ನೋಡಿ ಈ ಒಂದು ಬೆಟ್ಟಿಂಗ್ ಆ್ಯಪ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಆದರೆ ನಮ್ಮ ಇಂಡಿಯಾದಲ್ಲಿ ಇದೊಂದು ತುಂಬಾ ಒಂದು ದೊಡ್ಡ ಕೇಸ್ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಏನಾಗ್ತಿದೆ, ಇನ್ಫ್ಲೂಯೆನ್ಸರ್ಸ್ಗಳದ್ದು ತುಂಬಾ ತಪ್ಪಿದೆ ಅಂತ ಹೇಳ್ಬೋದು. ಜೊತೆಗೆ ಸೆಲೆಬ್ರಿಟೀಸ್ಗಳದ್ದು ಕೂಡ ತುಂಬಾ ತಪ್ಪಿದೆ ಅಂತ ಹೇಳ್ಬೋದು. ಸೊ ಇನ್ಫ್ಲೂಯೆನ್ಸರ್ಸ್ಗಳು ಆದಷ್ಟು ಅವರು ಜೇಬ್ ತುಂಬಿಸ್ಕೊಳ್ಳೋದ್ಕಿಂತ ಆದಷ್ಟು ಜನಗಳ ಒಂದು ಇದನ್ನು ಯೋಚನೆ ಮಾಡಬೇಕಾಗುತ್ತೆ, ಅವ್ರ ಜೀವನ ಅವ್ರ ಲೈಫ್ನ ಯೋಚನೆ ಮಾಡಬೇಕಾಗುತ್ತೆ. ಸೊ ಇದನ್ನು ತುಂಬ ಜನ ಯೋಚನೆ ಮಾಡಲ್ಲ, ತುಂಬ ಕ್ರಿಯೇಟರ್ಸ್ಗಳು ಮತ್ತು ತುಂಬ ಸೆಲೆಬ್ರಿಟೀಸ್ಗಳು ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಸೊ ಅಮೌಂಟ್ಗೋಸ್ಕರ ಇಂತಹ ಒಂದು ಬೆಟ್ಟಿಂಗ್ ಆ್ಯಪ್ಸ್ ಅಥವಾ ವೆಬ್ಸೈಟ್ಸ್ಗಳನ್ನು ಪ್ರಮೋಷನ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇದು ತುಂಬಾ ಬೇಜಾರಾದಂತಹ ವಿಷಯ ಅಂತಲೇ ಹೇಳ್ತೀನಿ. ಜೊತೆಗೆ ಇಲ್ಲಿ ಜನಗಳು ಕೂಡ ಒಂದು ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಸೊ ನೀವು ಕ್ರಿಯೇಟರ್ಸೇ ಆಗಿರಲಿ ಅಥವಾ ಸೆಲೆಬ್ರಿಟೀಸ್ಗಳನ್ನೇ ಆಗಿರಲಿ, ಫಸ್ಟು ನೀವು ಏನು ಅವ್ರನ್ನ ಇನ್ಸ್ಪಿರೇಷನಾಗಿ ತಗೊಂಡಿದ್ದೀರಾ ತಗೊಳ್ಳಿ, ಒಳ್ಳೆಯದು. ಬಟ್ ಆದರೆ ಅವ್ರನ್ನ ಒಳ್ಳೆ ರೀತಿ ಇನ್ಸ್ಪಿರೇಷನಾಗಿ ತಗೊಳ್ಳಿ. ಸೊ ಅವ್ರು ಯಾವ ರೀತಿ ದುಡಿತಾ ಇದ್ದಾರೆ, ಅವ್ರು ಯಾವ ರೀತಿ ವರ್ಕ್ ಮಾಡ್ತಾ ಇದ್ದಾರೆ, ಸೊ ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅದನ್ನು ಫಸ್ಟು ನೋಡ್ಕೊಳ್ಳಿ. ಸೊ ಅದೇ ರೀತಿ ನೀವು ಕೂಡ ಮಾಡಬೇಕಾಗುತ್ತೆ. ಇಲ್ಲಿ ಯಾರೋ ಒಬ್ಬ ಕ್ರಿಯೇಟರ್ ಆಗಿರ್ಬೋದು ಅಥವಾ ಇನ್ಫ್ಲೂಯೆನ್ಸರ್ ಆಗಿರ್ಬೋದು, ಇಲ್ಲ ಸೆಲೆಬ್ರಿಟೀಸ್ ಆಗಿರ್ಬೋದು, ಕೂತ್ ಜಾಗದಲ್ಲೇ ನೀವು ಲಕ್ಷ ಲಕ್ಷ ದುಡಿಬೋದು ಅಂತ ಹೇಳ್ತಿದ್ದಾರೆ ಅಂದರೆ ನೀವಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಸೊ ಇವತ್ತಿನ ದಿನದಲ್ಲಿ ಯಾರು ಕೂಡ ಕೂತ್ ಜಾಗದಲ್ಲಿ ಹಣನ ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಸಂಪಾದನೆ ಮಾಡ್ತಿದ್ದಾರೆ ಅಂದರೆ ಅದರೊಳಗಡೆ ತುಂಬಾ ಎಫರ್ಟ್ ಇರುತ್ತೆ ಅಂತ ಸಹ ಹೇಳ್ಬೋದು. ಸೊ ಇಲ್ಲಿ ನಾನು ಕೂಡ ಕೂತ್ ಜಾಗದಲ್ಲೇ ದುಡಿತಾ ಇದ್ದೀನಿ, ಇಲ್ಲ ಅಂತ ಅಲ್ಲ. ಯೂಟ್ಯೂಬ್ ಮಾಡಿ ಯೂಟ್ಯೂಬಿಂದ ನಮಗೆ ಅಷ್ಟು ಇಷ್ಟು ಅಂತ ರೆವಿನ್ಯೂ ಕೂಡ ಸಿಗುತ್ತೆ, ಇಲ್ಲ ಅಂತ ಅಲ್ಲ, ನಾನು ಹೇಳ್ತೀನಿ. ಬಟ್ ಆದರೆ ಇಲ್ಲಿ ನಾವು ಒಳಗಡೆ ಕೂಡ ಹಾರ್ಡ್ ವರ್ಕ್ ಇರುತ್ತೆ ಅಂತ ಹೇಳ್ಬೋದು. ಒಂದು ವಿಡಿಯೋ ಕ್ರಿಯೇಟ್ ಮಾಡೋದಕ್ಕೆ ಅದರದ್ದು ಬೇಜಾನ್ ಶ್ರಮ ಇರುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ನೀವು ಕೂತ್ ಜಾಗದಲ್ಲೇ ಜಸ್ಟ್ ಒಂದು 5-10 ನಿಮಿಷದಲ್ಲಿ ಲಕ್ಷ ಲಕ್ಷ ದುಡಿತೀವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಅಂತ ಹೇಳ್ಬೋದು. ಸೊ ಇಲ್ಲಿ ಯಾರೋ ಒಬ್ಬ ಇನ್ಫ್ಲೂಯೆನ್ಸರ್ ಹೇಳ್ತಿದ್ದಾನೆ ಅಥವಾ ಯಾರೋ ಸೆಲೆಬ್ರಿಟಿ ಹೇಳ್ತಿದ್ದಾರೆ ಅಂದರೆ ಅಲ್ಲಿ ಫಸ್ಟು ನೀವು ಆಲೋಚನೆ ಮಾಡಿರಬೇಕಾಗುತ್ತೆ. ಸೊ ಇದನ್ನು ತುಂಬ ಜನ ಆಲೋಚನೆ ಮಾಡಿರೋದಿಲ್ಲ. ಹೌದಾ, ಅವರೇ ಅಷ್ಟು ದುಡಿತಾವ್ರೆ, ಸೊ ನಾವು ದುಡಿಬೋದಲ್ವ ಅಂತ ತುಂಬ ಜನ ಇದನ್ನು ಈ ಒಂದು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ಸ್ಗಳನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ಬೋದು. ಸೊ ಕ್ರಿಯೇಟರ್ಸ್ ಆಗಿರ್ಬೋದು ಅಥವಾ ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಅವರು ಯಾವುದೇ ಕಾರಣಕ್ಕೂ ರಿಯಲ್ ಆಗಿ ಅದನ್ನು ಆಡ್ತಾ ಇರೋದಿಲ್ಲ. ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಡಮ್ಮಿ ಸ್ಕ್ರೀನ್ ರೆಕಾರ್ಡರ್ ಅನ್ನೋದನ್ನು ಕ್ರಿಯೇಟ್ ಮಾಡಿ ಹಾಕಿರ್ತಾರೆ ಅಂತ ಹೇಳ್ಬೋದು. ಇದು ಕೂಡ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಅಂತಲೂ ಸಹ ಹೇಳ್ತೀನಿ. ಸೊ ಆದಷ್ಟು ಹುಷಾರಾಗಿರಿ. ಯಾವುದೇ ರೀತಿ ಆ್ಯಡ್ಗಳಾಗಲಿ ಅಥವಾ ಕ್ರಿಯೇಟರ್ಸ್ಗಳ ನಂಬಿ ನೀವು ಆ ಒಂದು ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ಸ್ಗಳನ್ನ ಯೂಸ್ ಮಾಡ್ತು ಅಂದರೆ ಖಂಡಿತವಾಗ್ಲೂ ನೀವು ಆ ಸಮಸ್ಯೆಗೆ ಸಿಗಾಕೊಂತೀರಾ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ಇನ್ನೂ ಒಂದು ನೋಟಿಸ್ ಮಾಡಿರಬೇಕು, ಏನಪ್ಪ ಅಂದರೆ ನೀವೇನು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ಸ್ಗಳನ್ನ ಯೂಸ್ ಮಾಡ್ತೀರಾ, ಸೊ ಒಂದು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ ಡೆವಲಪರ್ ಏನಿರ್ತಾನೆ ಆ ಒಂದು ಡೆವಲಪರ್ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಅವನಿಗೆ ಸುಮ್ಮನೆ ಹುಚ್ಚಿಡ್ದು ಆ ಒಂದು ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ ಅನ್ನೋದನ್ನು ಡೆವಲಪ್ ಮಾಡಿರೋದಿಲ್ಲ. ಸೊ ಅದು ಇನ್ಫ್ಲೂಯೆನ್ಸರ್ಗಾಗಿರ್ಬೋದು ಅಥವಾ ಸೆಲೆಬ್ರಿಟೀಸ್ಗಳಿಗೆಲ್ಲ ಕೋಟಿ ಕೋಟಿ ಕೊಟ್ಟು ಅವ್ನು ಪ್ರಮೋಷನ್ ಮಾಡ್ತಿದ್ದಾನೆ ಆ ಒಂದು ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ ಅಂದರೆ ಅಲ್ಲಿ ಅವನದು ಒಂದು ಕೈವಾಡ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಸೊ ನೀವೇನು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಆ್ಯಡ್ ಮಾಡ್ತೀರಾ, ಇಲ್ಲ ವಿತ್ಡ್ರಾ ಮಾಡ್ತೀರಾ, ಇಲ್ಲ ಯಾವ ಗೇಮ್ ಗೆಲ್ಲಬೇಕು ಅಂದ್ಕೊಂಡಿರ್ತೀರಾ, ಅದ್ರ ಕಂಟ್ರೋಲೆಲ್ಲ ಅವನ ಕೈಯಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಸೊ ಇದು ಕೂಡ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ದಯವಿಟ್ಟು ಇದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಸೊ ಯಾವುದು ಕೂಡ ರಿಯಲ್ ಅಲ್ಲ, ಎಲ್ಲವುದು ಕೂಡ ಫೇಕೇ ಇರುತ್ತೆ. ಸೊ ಇದನ್ನು ಯಾಕೆ ಗೌರ್ಮೆಂಟು ಬ್ಯಾನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ತುಂಬ ಜನಕ್ಕೆ ಡೌಟ್ ಇರ್ಬೋದು. ಸೊ ಏನಕ್ಕೆ ಇದನ್ನು ಬ್ಯಾನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದರೆ, ಸೊ ಇಲ್ಲಿ ಏನು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ಸ್ಗಳಿರುತ್ತೆ, ಸೊ ಇವರು ಕೊಡ್ತಾ ಇರುವ ಒಂದು ರೀಸನ್ ಏನಂದರೆ, ಇದು ಇಲ್ಲಿಗಲ್ ಬೆಟ್ಟಿಂಗ್ ಅಲ್ಲ, ಇದು ಲೀಗಲ್ಲು, ಅದು ಕೂಡ ಇದು ಬೆಟ್ಟಿಂಗ್ ಅಂತ ಕರೆಯಲ್ಲ, ಇದು ಸ್ಕಿಲ್ ಬೇಸ್ಡ್ ಗೇಮ್ ಆಗಿರುತ್ತೆ. ಅಂದರೆ ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಮತ್ತು ನಿಮ್ಮ ಮೈಂಡ್ ಏನಿರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ನೀವು ಆಡುವಂಥ ಒಂದು ಗೇಮ್ ಆಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಆ್ಯಪ್ ಅಲ್ಲ ಅಂತ ಇದನ್ನು ಅವರು ರೀಸನ್ ಕೊಟ್ಟು ತೊಗೊಂಬರ್ತಾರೆ ಅಂತ ಹೇಳ್ಬೋದು. ಇದೇ ನಮ್ಮ ಇಂಡಿಯನ್ ಗೌರ್ಮೆಂಟಲ್ಲಿರುವಂತಹ ಒಂದು ಲೂಪ್ ಹೋಲ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಅದರಿಂದಲೇ ಬ್ಯಾನ್ ಮಾಡೋದಕ್ಕಾಗ್ತಾಯಿಲ್ಲ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಈ ಒಂದು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ ಏನಿರುತ್ತೆ, ಇದರಿಂದ ನಮ್ಮ ಗೌರ್ನಮೆಂಟಿಗೆ ಸಾಕಷ್ಟು ಫಂಡ್ ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಟ್ಯಾಕ್ಸಸ್ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಸೊ ಆ ಟ್ಯಾಕ್ಸಿಂದ ಇಲ್ಲಿ ನಾವು ಈ ಒಂದು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಗೌರ್ನಮೆಂಟಿಗೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಒಂದು ಮನವರಿಕೆ ಮಾಡ್ಕೊತೀನಿ ನಮ್ಮ ಗೌರ್ನಮೆಂಟಿಗೆ. ಸೊ ದಯವಿಟ್ಟು ನನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಆದಷ್ಟು ಈ ಒಂದು ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ ಏನಿರುತ್ತೆ ದಯವಿಟ್ಟು ಬ್ಯಾನ್ ಮಾಡಾಕಿ. ಯಾವುದ್ಯಾವ್ದು ಅನ್ವಾಂಟೆಡ್ ಸೆಕ್ಯೂರಿಟಿ ಅಪ್ಲಿಕೇಶನ್ಸ್ಗಳು ಮತ್ತು ಯಾವುದೋ ಬೇರೆ ದೇಶದ ಅಪ್ಲಿಕೇಶನ್ಸ್ ಎಲ್ಲ ಬ್ಯಾನ್ ಮಾಡೋದಕ್ಕಾಗುತ್ತೆ. ಸೊ ಈ ಬೆಟ್ಟಿಂಗ್ ಆ್ಯಪ್ ಅಥವಾ ವೆಬ್ಸೈಟ್ಸ್ಗಳನ್ನ ಬ್ಯಾನ್ ಮಾಡೋದಕ್ಕಾಗಲ್ವಾ? ಈ ಸ್ಕಿಲ್ ಬೇಸ್ಡ್ ಅಂತ ಏನು ರೀಸನ್ ಕೊಡ್ತಾ ಇದ್ದಾರೆ ಅಂತಹ ಒಂದು ಇದನ್ನು ಲಾನ ಚೇಂಜ್ ಮಾಡೋದಕ್ಕಾಗಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಚೇಂಜ್ ಮಾಡಿ. ಇದರಿಂದ ತುಂಬ ಯೂತ್ಸ್ ಬಲಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ತುಂಬ ಒಂದು ಮಿಡಲ್ ಕ್ಲಾಸ್ ಜನ ಬಲಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನಿಮ್ದು ಏನೇ ಟ್ಯಾಕ್ಸ್ ಇರಲಿ, ನೀವು ಏನೇ ದುಡ್ಡು ಮಾಡೋದಿರಲಿ, ಅದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಇಲ್ಲಿ ಅಮಾಯಕ ಜನಗಳನ್ನು ನೀವು ಸ್ವಲ್ಪ ಲಕ್ಷ್ಯ ತೋರಿಸಿ ಅಂತ ಹೇಳ್ತೀನಿ. ಸೊ ಅವರ ಒಂದು ಪ್ರಾಣಕ್ಕೆ ಒಂದು ಬೆಲೆ ಕೊಡಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಬ್ಯಾನ್ ಮಾಡಿ. ಜೊತೆಗೆ ಬ್ಯಾನ್ ಮಾಡೋದಕ್ಕೆ ನಮ್ಮ ಗೌರ್ಮೆಂಟಿಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಜನಗಳೇ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದ್ರ ರಿಲೇಟೆಡ್ ಕನ್ನಡ ಕಮ್ಯುನಿಟೀಲಿ ಯಾರೂ ಕೂಡ ವೀಡಿಯೋ ಮಾಡಿಲ್ಲ. ಕನ್ನಡದಲ್ಲಿ ನಾನು ನೋಡ್ದಂಗೆ ಒಬ್ಬರೇ ಮಾಡಿರೋದು, ಅದೇ ಕಿತ್ತಾಡಿ ಕಿರಣ್ ಬ್ರೋ. ಸೊ ಅವ್ರು ಬಂದು ಅಂದರೆ ಇವ್ರೇನು ಸುಸೈಡ್ ಮಾಡ್ಕೊಂಡಿದ್ದಾರೆ ಶಿವಕುಮಾರ್ ಅವರು. ಸೊ ಅವರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿರೋ ಕಾರಣದಿಂದ ಅವರೊಂದು ವೀಡಿಯೋ ಮಾಡಿ ಒಂದು ಕನ್ಕ್ಲೂಷನ್ ಅನ್ನೋದನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಅವರೊಬ್ಬರೇ ವಿಡಿಯೋ ಮಾಡಿರೋದು, ನಮ್ಮ ಕನ್ನಡ ಕಮ್ಯುನಿಟಿ ಯಾರು ಕೂಡ ವಿಡಿಯೋ ಮಾಡಿಲ್ಲ. ಜೊತೆಗೆ ನನ್ನ ವಿಡಿಯೋನೂ ಕೂಡ, ಈ ವಿಡಿಯೋ ಏನಿದೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಅಷ್ಟು ರೀಚ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನೀವು ಕೂಡ ಇದಕ್ಕೆ ಕೈ ಜೋಡಿಸಿ. ಸೊ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವು ಇನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.